ಕಲ್ಟ್ ಅಪ್ಪನ ಹಣದ ಸಿನಿಮಾ ಅಲ್ಲ, ವಿಭಿನ್ನ ಪ್ರೇಮದ ಪ್ರಯೋಗಾತ್ಮಕ ಚಿತ್ರ. ಕಲ್ಟ್ ಒಂದು ಸಾಮಾನ್ಯ ಪ್ರೇಮಕಥೆಯಲ್ಲ. ಇದು ಪ್ರೇಮದ ಮುಖವಾಡ ತೊಟ್ಟು ವಂಚಿಸುವವರಿಂದ ಉದ್ಭವಿಸುವ ಮಾನಸಿಕ ಕ್ರೌರ್ಯವನ್ನ ತೆರೆ ಮೇಲೆ ತೋರಿಸುವ ಪ್ರಯೋಗಾತ್ಮಕ ಚಿತ್ರ. ಕಲ್ಟ್ ಎಂದ್ರೆ ಒಂದು ನಿರ್ದಿಷ್ಟ ವ್ಯಕ್ತಿ, ವಿಚಾರ, ನಂಬಿಕೆ ಅಥವಾ ಆಚರಣೆಯ ಸುತ್ತ ಕಟ್ಟಿಕೊಳ್ಳುವ ಅತಿಯಾದ ಭಕ್ತಿ ಅಥವಾ ಅಂಧಾನುಸರಣೆ. ಪ್ರೀತಿಯ ನಾಟಕವಾಡಿ, ದೈಹಿಕ ಶೋಷಣೆ ಮಾಡಿ, ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ರೆಕಾರ್ಡ್ ಮಾಡಿ, ಬ್ಲಾಕ್ ಮೇಲ್, ಟಾರ್ಗೆಟ್ ಕಮ್ ಟಾರ್ಚರ್ ಮಾಡುವ ಸೈತಾನಿ ಮನಸ್ಸಿನ ಸಾಲಿನ ನೈಜ ಸಿನಿಮಾವಾಗಿದೆ. ಇಲ್ಲೊಂದು ದೃಶ್ಯವಿದೆ. ವಿರಹ ವೇದನೆಯಲ್ಲಿ ಒದ್ದಾಡುತ್ತಾ ಪ್ರೀತಿಯ ಭಿಕ್ಷೆ ಬೇಡುವ ಪ್ರೇಮಿಗೆ ತನ್ನ ಹೊಸ ಪ್ರೇಮಿಯ ಮುಂದೆ ಹುಡುಗಿ ಪ್ರೇಮತ್ಯಾಗಕ್ಕಾಗಿ ಒಂದು ರಾತ್ರಿ ಮಲಗುವ ಆಫರ್ ನೀಡುವ ದೃಶ್ಯ ಪ್ರೇಮದ ಪತನವನ್ನ ಕಟುವಾಗಿ ಪ್ರಶ್ನಿಸ್ತವೆ. ಇಂತಹ ದೃಶ್ಯಗಳು ಅಸಹಜವೆನಿಸಿದ್ರೂ ಪವಿತ್ರ ಪ್ರೀತಿಯ ಮಧ್ಯ ನಾಗರಿಕ ಸಮಾಜದೊಳಗೆ ಮೌನವಾಗಿ ನಡೀತಾ ಇರುವ ಕ್ರೂರ ವಾಸ್ತವವನ್ನ ಚಿತ್ರ ಬಿಚ್ಚಿಡ್ತದೆ. ಇದೊಂದು ಆರಾಮದಾಯಕ ಪ್ರೇಮಕಥೆಯಲ್ಲ, ಅಸಹನೀಯ ಸತ್ಯಗಳನ್ನ ಎದುರುಗೊಳ್ಳುವ ಸಿನಿಮಾ. ಪ್ರೀತಿಗಾಗಿ ಹೆತ್ತವರನ್ನೇ ಬಿಟ್ಟು ಹೆಣ್ಣಿಗೆ ಅಂಟಿಕೊಂಡು ಹೆಂಡ ಕುಡಿಯುತ್ತಾ ಬದುಕುವ ಯುವಕರ ದೌರ್ಬಲ್ಯವನ್ನ ಚಿತ್ರ ಬಿಂಬಿಸುತ್ತಿದೆ. ಈ ಅಂಶ ಹೊಸದಲ್ಲದಿದ್ರೂ ಸಮಾನ ಮನಸ್ಕ ಪ್ರೇಮಿ ಸಿಕ್ಕರೆ ವಯಸ್ಸುಗಳ ಅಂತರ ಕಡೆಗಣಿಸಿ ಸಮಾಜದ ಗಡಿ ಮೀರಿಯೂ ಸುಖವಾಗಿ ಬದುಕಬಹುದು ಎಂಬ ಸಂದೇಶವನ್ನ ಚಿತ್ರ ನೀಡಲು ಪ್ರಯತ್ನಿಸ್ತಾ ಇದೆ. 2026ರ ಜನವರಿ 23ರಂದು ತೆರೆಕಂಡ ಕಲ್ಟ್ ಹಾಸನದ ಸಹ್ಯಾದ್ರಿ ಚಿತ್ರಮಂದಿರ ಸೇರಿದಂತೆ ಹಲವು ಕಡೆ ಪ್ರದರ್ಶನ ಕಾಣ್ತಾ ಇದೆ. ನಿರ್ದೇಶಕ ಅನಿಲ್ ಕುಮಾರ್ ಭಗ್ನ ಪ್ರೇಮಿ ಮಾಧವನ ಭಾವನಾತ್ಮಕ ಪಯಣವನ್ನ ರೊಮ್ಯಾಂಟಿಕ್ ಥ್ರಿಲ್ಲರ್ ಶೈಲಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಗ್ರಾಮೀಣ ಪ್ರೀತಿಯಿಂದ ಆರಂಭವಾಗುವ ಕತೆ ನಗರ ಜೀವನದ ಅನೈತಿಕತೆ ಮತ್ತು ಅಪನಂಬಿಕೆ ನಡುವೆ ಸಾಗುತ್ತಾ ಪ್ರೇಮ ಹೇಗೆ ಹಿಂಸಾತ್ಮಕ ಸ್ವರೂಪ ಪಡೆಯುತ್ತದೆ ಎಂಬುದನ್ನು ಅನಾವರಣಗೊಳಿಸುತ್ತದೆ. ನಾಯಕ ಜೈದ್ ಖಾನ್ ಅಭಿನಯವೇ ಚಿತ್ರದ ದೊಡ್ಡ ಆಕರ್ಷಣೆ. ಬನಾರಸ್ ನಂತರದ ಅವರ ಎರಡನೇ ಸಿನಿಮಾದಲ್ಲಿ ರಗಡ್ ಲುಕ್, ಒಳಗುದಿಯುವ ಕೋಪ, ಮುರಿದು ಹೋಗುವ ಪ್ರೇಮಿಯ ನೋವು ಎಲ್ಲವನ್ನ ಒಂದೇ ಫ್ರೇಮ್ನಲ್ಲಿ ಜೀವಂತವಾಗ್ತದೆ. ಅವರ ಅಭಿನಯದಲ್ಲಿ ಕೃತಕತೆ ಕಡಿಮೆ ಇದ್ದು ಅನುಭವ ಹೆಚ್ಚಾಗಿದೆ. ಇದು ಅಪ್ಪನ ಹಣದ ಸಿನಿಮಾ ಅನ್ನಿಸದೆ ಚಿತ್ರರಂಗದಲ್ಲಿ ದೀರ್ಘ ಪಯಣದ ಸಂಕೇತದಂತೆ ಕಾಣುತ್ತದೆ. ಖೈದ್ ಖಾನ್ ಸಿನಿಮಾ ಲೋಕದಲ್ಲಿ ತಮ್ಮದೇ ಹಾದಿ ನಿರ್ಮಿಸಿಕೊಳ್ಳುವ ಪ್ರಯತ್ನ ಇಲ್ಲಿ ಸ್ಪಷ್ಟವಾಗಿದೆ. ನಾಯಕಿಯಾಗಿ ರಚಿತಾರಾಮ್ ಮತ್ತು ಮಲೈಕಾ ವಸುಪಾಲ್ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ರಚಿತಾರಾಮ್ ಪಾತ್ರ ಕತೆಗೆ ಭಾವನಾತ್ಮಕ ಸಮತೋಲನ ನೀಡಿದರೆ, ಮಲೈಕಾ ವಸುಪಾಲ್ ಪಾತ್ರ ಚಿತ್ರದ ಡಾರ್ಕ್ ಶೇಡ್ಗಳನ್ನ ಇನ್ನಷ್ಟು ಗಾಢಗೊಳಿಸುತ್ತವೆ. ಅರ್ಜುನ್ ಜನ್ಯ ಅವರ ಸಂಗೀತ ಚಿತ್ರದ ಮೂಡ್ಗೆ ಸೂಕ್ತವಾಗಿದೆ. ಹಾಡುಗಳಿಗಿಂತಲೂ ಬ್ಯಾಕ್ ಗ್ರೌಂಡ್ ಸ್ಕೋರ್ ಚಿತ್ರದ ಮನೋವೈಕಲ್ಯ, ತಲ್ಲಣ ಮತ್ತು ಒತ್ತಡವನ್ನ ತೀವ್ರಗೊಳಿಸುತ್ತದೆ. ಡಾರ್ಕ್ ಕಲರ್ ಟೋನ್ಗಳೊಂದಿಗೆ ಕ್ಯಾಮೆರಾ ವರ್ಕ್ ನಗರದ ಜೀವನದ ಒಂಟಿತನವನ್ನ ಪರಿಣಾಮಕಾರಿಯಾಗಿ ಹಿಡಿದಿದೆ. ಕತೆಯ ಕೆಲವು ಭಾಗಗಳು ಊಹಿಸಬಹುದಾದ ರೀತಿಯಲ್ಲಿ ಸಾಗುತ್ತವೆ. ಕೆಲವು ಸಂದರ್ಭಗಳಲ್ಲಿ ತಿರುವು ಹೊಸತನವಿದೆ. ನಿಧಾನಗತಿಯ ನಿರೂಪಣೆ ಕೆಲವೊಮ್ಮೆ ಪ್ರೇಕ್ಷಕರ ಸಹನೆಯನ್ನ ಪರೀಕ್ಷಿಸುತ್ತದೆ. ಜೊತೆಗೆ ಡಾರ್ಕ್ ಲವ್ ಥೀಮ್ ಎಲ್ಲಾ ವರ್ಗದ ಪ್ರೇಕ್ಷಕರಿಗೂ ಒಗ್ಗುವ ಸಾಧ್ಯತೆ ಕಡಿಮೆ. ಒಟ್ಟಾರೆ ಕಲ್ಟ್ ಒಂದು ಸಂಪ್ರದಾಯಬದ್ಧ ಪ್ರೇಮಕಥೆಯಲ್ಲ. ಇದು ಪ್ರೇಮದ ಅತಿರೇಕ, ವಂಚನೆ, ಅಸಹಜತೆ ಮತ್ತು ಮನೋವೈಕಲ್ಯವನ್ನ ತೆರೆಮರೆ ತರುವ ಕಠಿಣ ಪ್ರಯತ್ನವಾಗಿದೆ. ಮನರಂಜನೆಗಿಂತ ಚರ್ಚೆಗೆ ಆಹಾರವಾಗುವ ಚಿತ್ರವಿದು. ಯುವ ಪ್ರೇಕ್ಷಕರು, ವಿಶೇಷವಾಗಿ ಜನರೇಷನ್ ಝೆಡ್ ವೀಕ್ಷಕರಿಗೆ ಇದು ಹೆಚ್ಚು ಕನೆಕ್ಟ್ ಆಗುವ ಸಾಧ್ಯತೆ ಇದೆ. ಜೈದ್ ಖಾನ್ ಅವರ ಅಭಿನಯದ ಶಕ್ತಿಯೇ ಈ ಚಿತ್ರದ ಮುಖ್ಯ ಬಲ.